ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ ಒಂದು ಅದ್ಭುತವಾದಂತಹ ವಿಚಾರದೊಂದಿಗೆ ಹಾಗೂ ಪ್ರತಿನಿತ್ಯ ನಾವು ದೇವರ ಮನೆಗಳಲ್ಲಿ ಹೇಳ್ತಕ್ಕಂತಹ ಮಂತ್ರದ ಅದ್ಭುತ ಶಕ್ತಿಯ ಬಗ್ಗೆ ತಿಳ್ಕೊಳ್ಳೋಣ ಹಾಗೂ ನಮ್ಮ ಜೀವನಕ್ಕೆ ಮಂತ್ರ ಯಾಕಿಷ್ಟು ಅವಶ್ಯಕತೆ ಇದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಪ್ರತಿನಿತ್ಯ ಮಾಡುವ ಪೂಜೆಯಲ್ಲಿ ತನ್ಮಯತೆ ಇಲ್ಲ ಅಂದ್ರೆ ಅದು ಪೂಜೆ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ನಾವು ಮಾಡುವ ವ್ರತ ನಿಯಮಗಳು ಆಲಸ್ಯವನ್ನು ದೂರ ಮಾಡಿ ನಮ್ಮ ಉನ್ನತಿಗೇರಿಸಿ ದೇವರ ಬಗೆಗಿನ ನಮ್ಮ ಚಿಂತನೆಯನ್ನು ಹೆಚ್ಚಿಸುತ್ತದೆ ಹಾಗೂ ನಮ್ಮಲ್ಲಿ ಯಾವುದೋ ಒಂದು ರೀತಿಯ ಸಹಾಯ ಹಸ್ತ ನಿರ್ಮಾಣವಾಗಲು ಆರಂಭವಾಗ್ತಾ ಹೋಗತ್ತೆ. ಒಂದು ಕೆಲಸದಲ್ಲಿ ಯಶಸ್ಸು ಕಾಣಬೇಕು ಅಂದ್ರೆ ವ್ಯಕ್ತಿಯೊಬ್ಬ ತನ್ನ ಕೆಲಸದಲ್ಲಿ ಪೂರ್ಣ ಒಡೆತನ ಸಾಧಿಸಲು ಶ್ರಮ ಪಡಬೇಕು ಹಾಗೂ ನಿರಂತರ ಪ್ರಯತ್ನ ಮತ್ತು ದಕ್ಷತೆ ತುಂಬಾನೇ ಮುಖ್ಯವೆನಿಸ್ಕೊಳ್ತಾ ಹೋಗತ್ತೆ. ಹೌದಲ್ವಾ? ಯಾವುದೇ ನಮ್ಮ ಇಷ್ಟಾರ್ಥಗಳು ಬೇಡಿಕೆಗಳು ನೆರವೇರಲು ದೇವರ ಬಗೆಗಿನ ನಂಬಿಕೆ ಮೊದಲು ಗಟ್ಟಿಯಾಗಿರ್ಬೇಕು. ಹಾಗಿದ್ದಾಗ ಮಾತ್ರ ಆ ಒಂದು ಬೇಡಿಕೆಗೆ ಅರ್ಥವಿರುತ್ತೆ. ಈ ದಾರಿಯಲ್ಲಿ ಸಾವಕಾಶವಾಗಿ ಮುನ್ನಡೆಯಲು ನಮಗೆ ತಾಳ್ಮೆ ಅನ್ನೋದು ಇರಬೇಕು. ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ನಡೆಯಲು ಆರಂಭಿಸುತ್ತೇವೆ. ಯಾರೂ ಕೂಡ ಒಮ್ಮೆಗೆ ಅಂಬೆಗಾಲಿಡುವುದಕ್ಕೆ ಮೊದಲೇ ನಡೆಯಲು ಪ್ರಾರಂಭಿಸುವುದಿಲ್ಲ ಅಲ್ವಾ? ಚಿಕ್ಕ ಪುಟ್ಟವಾಗಿ ಹೆಜ್ಜೆ ಇಡುತ್ತಾ ಹಂತ ಹಂತವಾಗಿ ನಡೆಯಲು ಆರಂಭಿಸುತ್ತೇವೆ. ಹಾಗೆಯೇ ಕೂಡ ಈ ಆಧ್ಯಾತ್ಮಿಕವಾದಂತಹ ದಾರಿಯು ಕೂಡ ಹಾಗೆ ಇರತ್ತೆ. ಹಂತ ಹಂತವಾಗಿ ನಾವು ದೇವರಿಗೆ ಹತ್ತಿರವಾಗಬೇಕು. ಈ ದಿನ ನಾವು ಮಂತ್ರದಿಂದ ಹೇಗೆ ನಮ್ಮ ಜೀವನ ಬದಲಾವಣೆ ಆಗ್ತದೆ ಎಂಬುದರ ಬಗ್ಗೆ ಹಾಗೂ ನಮ್ಮೊಳಗಿನ ಶಕ್ತಿಯ ಪ್ರಭಾವವನ್ನು ಅರಿಯಲು ಈ ಒಂದು ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಲೇಬೇಕು. ನಂಬಿಕೆ ಅಚಲವಾಗಿದ್ರೆ, ದಾರಿ ಪ್ರಾಮಾಣಿಕವಾಗಿದ್ರೆ ಭಗವಂತನ ಅನುಗ್ರಹವೇ ಬದುಕನ್ನು ಮುನ್ನಡೆಸ್ತಾ ಹೋಗತ್ತೆ. ಇದು ಹಲವು ಜನರ ಒಂದು ಅನುಭವವೂ ಕೂಡ ಆಗಿದೆ. ಈ ದಾರಿಯಲ್ಲಿ ಸಾಗುವಾಗ ನಮಗೆ ಸಹಾಯಕ್ಕೆ ಬರುವುದು ಅದುವೇ ಮಂತ್ರ. ಹೌದು, ಅಥವಾ ನಾಮಜಪ ಅಥವಾ ಜಪವನ್ನು ಮಾಡುವುದು. ಮನಸ್ಸಿಟ್ಟು ಜಪಿಸುವುದರಿಂದ ನಮಗೆ ರಕ್ಷಣೆ ಕೊಡುವುದನ್ನೇ ನಾವು ಮಂತ್ರವೆಂದು ಹೇಳ್ತೇವೆ. ಮಂತ್ರದಿಂದ ಮಾವಿನಕಾಯಿ ಉದುರುತ್ತಾ ಎಂಬ ಹಲವು ಜನರ ಅಭಿಪ್ರಾಯವೂ ಕೂಡ ನೀವು ಸಾಮಾನ್ಯವಾಗಿ ಕೇಳ್ತೀರಿ. ಆದ್ರೆ ಮಾವಿನಕಾಯಿ ಉದುರಲು ಎಲ್ಲ ರೀತಿಯಾದಂತಹ ಟೊಂಗೆಗಳನ್ನು ಸಡಿಲಗೊಳಿಸಿ ನಾವು ಮುಟ್ಟಿದ ತಕ್ಷಣ ಹಣ್ಣು ಉದುರುವಂತೆ ಮಾಡುವುದಂತೂ ಆ ಒಂದು ಭಗವಂತ. ಹೌದು, ಇದು ನಿಜ. ಇದರ ಹಿಂದೆ ನಿಸರ್ಗವು ಕೂಡ ಮಂತ್ರದ ಶಕ್ತಿಗೆ ತಕ್ಕಂತೆ ತನ್ನ ನಿಯಮಗಳನ್ನು ಕೂಡ ಹಗುರಗೊಳಿಸ್ತಾ ಹೋಗುತ್ತೆ. ಇನ್ನು ವಿಚಾರಕ್ಕೆ ಬರೋದಾದ್ರೆ ಮಂತ್ರದಿಂದ ಮಾನಸಿಕ ದೈಹಿಕ ಆರೋಗ್ಯ ವೃದ್ಧಿಯಾಗ್ತಾ ಹೋಗುತ್ತೆ. ವೈಜ್ಞಾನಿಕವಾಗಿಯೂ ಕೂಡ ಸಾಬೀತನ್ನು ಪಡಿಸಲಾಗಿದೆ ಮಂತ್ರದಿಂದ ಹಲವಾರು ರೀತಿಯಾದಂತಹ ನಾವು ಉಪಯೋಗಗಳನ್ನ ಕಾಣಬಹುದು ಎಂದು. ಪ್ರತಿನಿತ್ಯ ಮಂತ್ರ ಪಠಣದಿಂದ ಒಬ್ಬ ವ್ಯಕ್ತಿಯಲ್ಲಿ ಗಮನಾರ್ಹ ಬದಲಾವಣೆ ಆಗುವುದಂತೂ ಖಚಿತ. ಇದು ಆತನ ತನ್ಮಯತೆಯ ಮೇಲೆ ಕೂಡ ಅವಲಂಬಿತವಾಗಿರುತ್ತೆ. ಇದರಿಂದ ದೇಹದ ತೇಜೋಶಕ್ತಿಯನ್ನು ಹೆಚ್ಚಿಸಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಒತ್ತಡಗಳು ಕ್ರಮೇಣ ಕಡಿಮೆಯಾಗ್ತಾ ಹೋಗುತ್ತೆ. ನಿರಂತರ ಮಂತ್ರಗಳ ಪಠಣದಿಂದ ದೇಹವನ್ನು ಸಡಿಲಗೊಳಿಸಿ ನಿರಾಳತೆ ಸಾಧ್ಯವಾಗ್ತಾ ಹೋಗುತ್ತೆ.
ಈ ಮೂಲಕ ಮನಸ್ಸು ಸಮಸ್ಯೆಯನ್ನು ಅವಲೋಕನ ಮಾಡುತ್ತಾ ಉತ್ತಮವಾದಂತಹ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗ್ತಾ ಹೋಗತ್ತೆ. ಹೀಗಿರುವಾಗ ನಾವು ತುಂಬಾನೇ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ, ಸಂಕಷ್ಟ ಪರಿಸ್ಥಿತಿಯಲ್ಲಿ ನಮಗೆ ನಾವು ಧೈರ್ಯವನ್ನು ಕೊಂಡ್ಕೊಳ್ಳಲು ನಾವು ಮಂತ್ರದ ದಾರಿಯನ್ನು ಹಿಡಿಯುವುದು ಅತ್ಯಂತ ಸುಲಭವಾದಂತಹ ದಾರಿ. ಹಾಗೂ ನಮ್ಮ ಆತ್ಮಸ್ಥೈರ್ಯದ ಜೊತೆಗೆ ನಮ್ಮನ್ನ ನಾವು ಮತ್ತೆ ಉತ್ಸಾಹವನ್ನುಗೊಳಿಸಿಕೊಳ್ಳಲು, ನಾವು ಮತ್ತೆ ಎದ್ದು ಬರಲು, ಚೈತನ್ಯಶೀಲರಾಗಲು ನಮಗೆ ಮಂತ್ರ ಸಹಕಾರಿಯಾಗ್ತಾ ಹೋಗುತ್ತೆ. ಹಾಗೂ ಚಕ್ರಗಳನ್ನು ಸಮತೋಲನದಲ್ಲಿರಿಸಲು ಕೂಡ ಇದು ಅತ್ಯುತ್ತಮವಾದಂತಹ ಸಹಕಾರಿಯಾಗುತ್ತದೆ ಎಂದು ಹೇಳಲಾಗ್ತದೆ. ಪ್ರತಿಯೊಂದು ಮಂತ್ರಕ್ಕೂ ಒಂದೊಂದು ಶಕ್ತಿಯನ್ನು ಹೊಂದಿರುತ್ತದೆ. ಇದರಿಂದ ನಿರಂತರವಾಗಿ ಮಂತ್ರದ ಜಪ ಮಾಡುವುದರಿಂದ ಚಿಂತನಾಶೀಲ ಸ್ಥಿತಿಯಲ್ಲಿ ನೀವು ದೇವರೊಂದಿಗೆ ಅಥವಾ ಉನ್ನತ ಶಕ್ತಿಯೊಂದಿಗೆ ಸಂಪರ್ಕವನ್ನು ಹೊಂದುತ್ತೀರಿ. ಇದು ಇಡೀ ದಿನ ನಿಮ್ಮನ್ನು ಆಕ್ಟಿವ್ ಆಗಿರಲು ಹಾಗೂ ಯಾವುದೇ ರೀತಿಯಾದಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಕೂಲ್ ಆಗಿ ಶಾಂತಿಯುತವಾಗಿ ಪರಿಹರಿಸಲು ಸಹಕಾರಿಯಾಗ್ತಾ ಹೋಗುತ್ತೆ. ದಿಢೀರಾಗಿ ತೀರ್ಮಾನ ತೆಗೆದುಕೊಳ್ಳುವ ಬದಲು ಒಂದು ರೀತಿಯಾದಂತಹ ಸಮಾಧಾನ, ನೆಮ್ಮದಿಯ ವಾತಾವರಣ ನಿಮ್ಮಲ್ಲಿ ಉಂಟಾಗಲು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹಾಗೂ ನಮ್ಮ ಸುತ್ತಲೂ ದೈವಿಕ ರಕ್ಷಣೆಯನ್ನು ಅನುಭವಿಸಲು ಜೊತೆಗೆ ನಾವು ದೇವರ ಸಾನ್ನಿಧ್ಯವನ್ನು ಕೂಡ ಅನುಭವಿಸುತ್ತೇವೆ. ನಿರಂತರ ನಾಮ ಜಪ ಮಾಡುವುದರಿಂದ ನಕಾರಾತ್ಮಕ ಯೋಚನೆಗಳು ಕಡಿಮೆಯಾಗ್ತಾ ಹೋಗುತ್ತೆ. ನಾವು ಹೆಚ್ಚಿನದಾಗಿ ವರ್ತಮಾನ ಕಾಲದಲ್ಲಿ ಜೀವಿಸಲು ಆರಂಭಿಸ್ತೇವೆ. ನಿರಂತರವಾಗಿ ನಾವು ಮಂತ್ರಗಳನ್ನ ಜಪ ಮಾಡೋದ್ರಿಂದ ಹಲವಾರು ರೀತಿಯಾದಂತಹ ಬದಲಾವಣೆಗಳನ್ನು ನಮ್ಮೊಳಗಿಂದ ನಾವು ಕಂಡುಕೊಳ್ತಾ ಹೋಗ್ತೀವಿ. ಬೇಡವಾದಂತಹ ವಿಚಾರಗಳು ಮತ್ತು ಬೇಡವಾದ ಜನರಿಂದಲೂ ಕೂಡ ನಾವು ಹೊರಗಡೆ ಬರ್ತೀವಿ. ಶತ್ರುಗಳಿಂದ ರಕ್ಷಣೆ ಕೂಡ ದೊರೆಯುತ್ತಾ ಹೋಗುತ್ತೆ. ಕೊನೆಗೆ ಹೇಳುವುದಾದರೆ ಮೋಕ್ಷವನ್ನು ಕೂಡ ನಾವು ಈ ಒಂದು ಮಂತ್ರದಿಂದ ಪಡೆಯಬಹುದು. ಸ್ಥಿರವಾದ ಮತ್ತು ಆರ್ಥಿಕ ಸ್ಥಿತಿ ಉತ್ತಮಗೊಳ್ಬೇಕು ಅಂತಂದ್ರೆ ನಾವು ಮಂತ್ರವನ್ನು ನಿರಂತರವಾಗಿ ಪಠಣೆ ಮಾಡ್ತಾ ಹೋಗ್ಬೇಕು. ಯಾವುದಾದರೂ ಒಂದು ಮಂತ್ರವನ್ನು ಹಾಗೂ ಗುರುಗಳ ಮಾರ್ಗದರ್ಶನದಿಂದ ಪಡೆದಿರುವಂತಹ ಮಂತ್ರವು ಕೂಡ ಹೆಚ್ಚಿನ ಪರಿಣಾಮಕಾರಿಯಾಗಬಲ್ಲದು. ಹಾಗೂ ನಮ್ಮನ್ನು ಚಿಂತೆಗೆ ಒಳಪಡಿಸುವ ಸಮಸ್ಯೆಯಿಂದ ನಾವು ಹೊರಬರಲು ಈ ಮಂತ್ರವು ಸಹಕಾರಿಯಾಗ್ತಾ ಹೋಗುತ್ತೆ. ಯಾವುದೇ ಮಂತ್ರವನ್ನು ಜಪಿಸುವಾಗ ನಮ್ಮ ಸಮಸ್ಯೆಯನ್ನು ಹೇಳುವ ಬದಲು ನಾವು ನಿರಂತರವಾಗಿ ಮಂತ್ರಗಳನ್ನು ಜಪಿಸುತ್ತಾ ಹೋಗೋದ್ರಿಂದ ನಮ್ಮ ಸುತ್ತಲೂ ಆವರಿಸಿರುವಂತಹ ಸಮಸ್ಯೆಗಳು ತಾನಾಗಿಯೇ ಕರಗಲು ಆರಂಭಿಸುತ್ತವೆ. ಒಂದು ಮಂತ್ರ, ಒಂದು ನಂಬಿಕೆ, ಒಂದು ನಿರಂತರ ಅಭ್ಯಾಸ, ಇದುವೇ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಲ್ಲದು ಸ್ನೇಹಿತರೆ. ಹೌದು, ಇಂದೇ ಈ ಒಂದು ಮಂತ್ರವನ್ನು ಆರಂಭಿಸಿ, ಸಣ್ಣದಾಗಿ ಆರಂಭಿಸಿ ಹಾಗೂ ನಂಬಿಕೆಯಿಂದ ಆರಂಭಿಸಿ. ಖಂಡಿತವಾಗಿಯೂ ಕೂಡ ಭಗವಂತ ನಿಮ್ಮನ್ನು ಕೈ ಹಿಡಿಯುತ್ತಾನೆ. ಶಾಂತಿಯ ಅನುಭವವನ್ನು ನೀವು ಪಡೆಯುತ್ತಾ ಹೋಗ್ತೀರಿ. ಇವತ್ತಿನ ದಿನ ಸರಳವಾಗಿ ನಾವು ಮಂತ್ರದ ಒಂದು ಉಪಯೋಗದ ಬಗ್ಗೆ, ಅದರ ಮಹತ್ವದ ಬಗ್ಗೆ ತಿಳಿದಿದ್ದೇವೆ. ಇದೇ ರೀತಿಯಾದಂತಹ ಇನ್ನೂ ಹಲವಾರು ಉಪಯುಕ್ತ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.